ಅಳ್ಬೇಡ ಕಣೋ, ಚಿಟ್ಟೆ ಹಿಡ್ಕೊಡು ಅಂದ್ರೆ ನಾನು ಎಲ್ಲಿಂದ ಹಿಡ್ಕೊಡ್ಲಿ ಹೇಳು?
ನಂಗ ಚಿಟ್ಟೆ ಬೇಕು,
ಸಮಾಧಾನ ಮಾಡ್ಕೊಪ್ಪ.
ಏನಾಯ್ತು ಕಂದ?
ನನ್ಗ ಚಿಟ್ಟೆ ಬೇಕು.
ಚಿಟ್ಟೆ ಬೇಕಾ? ಇರು, ನಾನ್ ತಂದ್ಕೊಡ್ತೀನಿ.
ನೀನೇನ್ ಇಲ್ಲಿ?
ಅದು ಏನಿಲ್ಲ, ಇಲ್ಲೊಂದ್ ಚಿಟ್ಟೆ ಬಂದಿತ್ತು, ಅದು ಎಲ್ಲೋಯ್ತು ಅಂತ. ಕಿರ್ಚ್ಕೋಬೇಡ, ಯಾರನ್ನ ಬಂದ್ಬಿಡ್ತಾರೆ.
ಸರಿ ಇರು. ಅಯ್ಯೋ,
ನನ್ ಚಿಟ್ಟೆ ಎಲ್ಲೋಯ್ತು? ಏಯ್ ಏಯ್ ನಿಂತ್ಕೊಳೆ, ಏಯ್ ನಿಂತ್ಕೊಳೆ, ಏಯ್ ತೆಗಿಯ ಬಾಗಲ್ನ.
ಬಟ್ಟೆ ಹಾಕೋತಾ ಇದ್ದೀನಿ,
ಈಗ ತೆಗಿತೀಯೋ ಇಲ್ವೋ ನೀನು?
ಬಂದೆ ಇರು.
ಅರೆ ನೀನ್ ಆಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳಿ, ತೆಗಿಯ ಬಾಗಲ್ನ.
ಅಯ್ಯೋ ಮಹಾರಾಯ, ಬಟ್ಟೆ ಹಾಕೊಳಕ್ಕೂ ಬಿಡಲ್ಲ. ಥು. ಅಯ್ಯೋ ಏನಿದು? ಅಯ್ಯೋ ಬಟ್ಟೆ ಹಾಕೊಳಕ್ಕೂ ಬಿಡ.
ಏನಿಲ್ಲಮ್ಮ, ಆ ಚಿಟ್ಟೆ ಎಲ್ಲಿ ಅಂತ. ಏ ನಂಗೆ ಚಿಟ್ಟೆ ಸಿಕ್ತು, ಚಿಟ್ಟೆ ಸಿಕ್ತು, ಚಿಟ್ಟೆ ಸಿಕ್ತು.
ನಂಗ ಚಿಟ್ಟೆ ಬೇಕು.
ತಗೋ ಬಂಗಾರಿ.
Thank you uncle.
ಸರಿನಪ್ಪ.
ಯಾವನ್ ಜ್ವರ ಬರ್ಸುದ್ನೋ ಅವನ ಕೈಗೆ ಕರಿನಾಗರ ಕಚಲಿ ಅಂತ ಗಾಳಿ ಅಂಜನಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಮೆಣಸಿನಕಾಯಿ ತಾಯ್ತಾ ತೊಗೊಂಬರ್ತೀನಿ. ತಗೊಳ್ಳಿ ಡಾಕ್ಟ್ರೆ ಔಷಧಿ.
ಓ ಮೈ ಗಾಡ್, ಅಯ್ಯಯ್ಯೋ, ಹಂಚಿನ ಮೇಲೆ ಹಾಕಿರೋ ಹಪ್ಪಳದ ತರ ಇವಳ ದೇಹ ಬೆಂದ್ ಹೋಗ್ತಿದೆಯಲ್ಲಪ್ಪ.
ಯಾಕೋ?
ವಿರಹ ವೇದನೆಯಿಂದ. ಇದಕ್ ವಿಳೆದೆಲೆನೇ ಮದ್ದು.
ವಿಳ್ಯದೆಲೆನಾ?
ಹಾ, ಹೋಗಿ ವಿಳೆದೆಲೆ ತಗೊಂಡ್ ಬಾ.
ವಿಳ್ಯದೆಲೆ ಎಲ್ಲಪ್ಪ ಅದು?
ಅಯ್ಯಯ್ಯೋ, ಕಾರಣ ಆಗಿರೋ ಆ ಸ್ಮಾರ್ಟ್ ಬಾಯ್ ಯಾರು? ಗಣೇಶ. ಯಾರ ಗಣೇಶ? ಹಾ, ಅರೆ ಏನು ಏನು?
ಬನ್ನಿ ಮೇಡಮ್, ಬನ್ನಿ. ಇವನೇ ಎಲ್ಲದಕ್ಕೂ ಕಾರಣ.
ಹಾ, ವಾ, He is so handsome.
ಇವತ್ತು ನಿನ್ನ ಇಲ್ಲಿ ಸಾಯಿಸ್ಬಿಡ್ತೀನಲ್ಲೇ.
Super. Hi, handsome.
ಈ ಚಾಕುಯಿಂದನೇ ನಿನ್ನ
Oh God.
ನಿಮಗೇನ್ ಬಂತು ದೊಡ್ಡರಾಗ?
ಇವನ್ನ ನೋಡ್ತಾ ಇದ್ರೆ
ನೋಡ್ತಾ ಇದ್ರೆ
ನನಗೂ ವಿಳೆದೆಲೆ ತಂದ್ಬಿಡು ಪ್ಲೀಸ್.
ಅಮ್ಮ, ನಾನು ವಿಲೇದಲ್ಲೇ ತರ್ತೀನಿ, ಅಲ್ಲಿ ತನಕ ಸ್ವಲ್ಪ ತಡ್ಕೋಬೇಕು.
ಡಾಕ್ಟ್ರೇ, ನನ್ಗೇನಾಯ್ತು?
ಆ ಪರ್ಸನ್ ಸ್ಪರ್ಶದಿಂದ ನಿನ್ ಹೃದಯ ಎಗರಿ ಎಗರಿ ಬೀಳ್ತಾ ಇದೆ. ನೀನ್ ಹೇಗಾದ್ರೂ ಮಾಡಿ ಅವನನ್ನ ನಿನ್ ಸ್ವಂತ ಮಾಡ್ಕೊಂಡ್ಬಿಡು.
ಅವನು ಅಷ್ಟು ಈಸಿಯಾಗಿ ಸಿಗೋ ಪರ್ಸನ್ ಅಲ್ವಲ್ಲ ಡಾಕ್ಟರ್.
ಹಾಗಾದ್ರೆ ಅವನನ್ನ ಪ್ರೀತಿಯಿಂದ ಹೋಗಿ ತಪ್ಕೊಂಡ್ಬಿಡು.
ಎಡ್ಗಾಲಲ್ಲಿ ಎಗರ್ಸಿ ಒದ್ಬಿಡ್ತಾನಷ್ಟೇ.
ಹೌದಾ? ಒಂದ್ ಕೆಲ್ಸ ಮಾಡು, ಅವನ್ ಶರ್ಟು ಪ್ಯಾಂಟ್ ಒಳಗ್ ಸೇರ್ಕೊಂಡ್ಬಿಡು. ನಿನ್ problem solve.
Thank you doctor.
It's all right.
Priya, ಇಲ್ಲಿಟ್ಟಿದ್ ನನ್ ಬಟ್ಟೆ ಇಲ್ಲಮ್ಮ?
ಹಾ, ಅಲ್ಲೇ ಇರ್ಬೇಕು ನೋಡೋಣ.
ಅಲ್ ಇಲ್ಲೇ ಇತ್ತಲ್ಲ. ಈ ಮನೇಲಿ ಇಟ್ಟಿದ್ದೊಂದ್ ಕಡೆ ಇರಲ್ಲಪ್ಪ.
ಎಕ್ಸ್ಕ್ಯೂಸ್ ಮೀ,
ಏನು
ಏನ್ ಹುಡುಕ್ತಾ ಇದ್ದೀರಾ?
ಇಲ್ಲಿ ನನ್ ಬಟ್ಟೆ ಇಟ್ಟಿದ್ದೆ, ಕಾಣಿಸ್ತಾ ಇಲ್ಲ.
ಆ ಸರಿ ಸರಿ.
ಹಲೋ, ಏನಿದು?
ಸಂಡಿಗೆ,
ಮಂಚದ ಮೇಲಲ್ಲ, ಮೈ ಮೇಲೆ.
ಬಟ್ಟೆ.
ಅದೇ ನನ್ ಬಟ್ಟೆ ಯಾಕೆ ಹಾಕೊಂಡಿದ್ದೀರಾ?
ಅದು ನನ್ ಬಟ್ಟೆ ಒಗ್ಯಕ್ ಹಾಕಿದ್ದೆ, ಅದಕ್ಕೆ.
ಅದಕ್ ನನ್ ಬಟ್ಟೆನೆ ಬೇಕಾಗಿತ್ತಾ? ಆ ಬಿಚ್ಚೆ, ಏಯ್ ಬಿಚ್ಚೆ. ಅಯ್ಯೋ,
ಅಪ್ಪ, ತಾತ,
ಏಯ್, ಅವ್ರನ್ನೆಲ್ಲ ಯಾಕೆ ಕರಿತಾ ಇದೆಯಾ ಈಗ?
ಮತ್ತೆ ನಂಗೆ ಬಟ್ಟೆ ಬಿಚ್ಚು ಅಂತಿದ್ಯಾ?
ನನ್ನ ಉದ್ದೇಶ ಬಟ್ಟೆ ಇಲ್ಲ ಅಂದ್ರೆ ಪ್ರಿಯನ್ ಬಟ್ಟೆ ಆದ್ರೂ ಹಾಕೋಬೋದಲ್ವಾ?
ಏನೋ ಪ್ರಿಯನ್ ಬಟ್ಟೆ ನಾನ್ ಹಾಕೊಬೇಕಾ?
ತಪ್ಪೇನು?
ಏನೋ ಪ್ರಿಯನ್ ಪರ್ಸನಾಲಿಟಿ ಏನೋ, ನನ್ ಪರ್ಸನಾಲಿಟಿ ಏನು, ಪ್ರಿಯನ್ ಸೊಂಟದ ಸೈಜ್ ಏನೋ, ನನ್ ಸೊಂಟದ ಸೈಜ್ ಏನೋ, ಅವ್ರ ಹೈಟ್ ಏನೋ, ನನ್ ಹೈಟ್ ಏನೋ.
ಅಯ್ಯೋ, ಏಯ್, ಶಿವ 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 ಶಿವ, ಅಯ್ಯೋ ಶಿವ ಶಿವ, ಏನೇ ಇದು?
ಏನಾಯ್ತು?
ಪಾಂಡುರಂಗ ಗೋವಿಂದ, ಅಯ್ಯೋ, ಅಯ್ಯಪ್ಪ, ಶಿವ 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 ಶಿವ.
ಅದು ಲೂಸು ಪ್ಯಾಂಟು.
ಅಯ್ಯೋ ಸರಿ ಹಾಕೋ.
ಅದು ಕೈ ಗಲೀಜಾಗಿದೆ, ನೀನೇ ಹಾಕು.
ಕರ್ಮ. ಸರಿ,
ಸರಿ.
ಏನ್ ಹುಡುಗಿನಪ್ಪ. ಏಯ್ ಲೂಲಿ ಬೇಡ್ವೆ?
ಇನ್ನೇನ್ ಮಾಡ್ಲಿ ನೀನ್ ಟಚ್ ಮಾಡಿದ್ರೆ?
ಏಯ್ ಕರ್ಮದ ಕಾಂಡ ಹಿಡ್ಕೋ.
Thanks.
ಸಂತೋಷ, ಹೋಗ್ ಒಳಗಡೆ. ಈಗಲೇ ನಮಸ್ಕಾರ ಮಾಡ್ಬೇಕೇನೆ? ಏಯ್ ಇಲ್ಲಿ ಟಿವಿ ಸೀರಿಯಲ್ ನೋಡ್ತಾ ಇದ್ದೀರಾ? ಹೋಗ್ರೆ ಕೆಲ್ಸ ನೋಡಿ. ಕರ್ಮ ನಿಂಗೆ. ನೀನ್ ಹೀಗೆ ಬಿಟ್ರೆ ಆಗಲ್ಲ. ನೀನು ಬಾಯ್ಲಿ. ಇದೆಲ್ಲ ತುಂಬಾ ಆಗೋಯ್ತು ನಿಂದು.